ಲೇ ಸರೋಜಿ, ನಾವು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಕ್ಕೆ ಹಂಗೇನಿಯ ಆ ಕಳ್ಳನ ಮಕ್ಕಳು ಬುದ್ಧಿ ಕಲ್ಸಕ್ಕೆ ಎಲ್ಲದಕ್ಕೂ ನಂಗೊಂದು ಒಳ್ಳೆ ಒಳ್ಳೆ ಐಡಿಯಾ ಸಿಕ್ಬಿಟ್ಟೈತೆ. ಈ ಐಡಿಯಾನ ಉಪಯೋಗಿಸ್ಕೊಂಡು ಹೆಂಗನ ಮಾಡಿ ನನ್ನ ಮಕ್ಕಳು ನಮ್ಮನೇನಿಯ ದೆಯ್ಯದ ಕೈಲಿ ತಗ್ಲಾಕ್ಸಿದ್ರಲ್ವಾ, ಅವ್ರನ್ನೇನಿಯ ದೆಯ್ಯದ ಕೈಲಿ ತಗ್ಲಾಕ್ಸ್ಬಿಟ್ಟು ನಮ್ಮ ಒಡವೆನೂ ಎತ್ಕೊಂಡು ಹೆಂಗನ ಮಾಡಿ ಎದ್ನೋ ಬಿದ್ನೋ ಅಂತ ಓಡೋಗೋದೊಂದು ಬಾಕಿ ನೋಡು. ನೋಡೆ, ಈಗ ಹೆಂಗಿದ್ರು ದೆಯ್ಯಗಳವೆ, ನಾವು ದೆಯ್ಯಗಳು ಸಹಾಯ ತಕೊಂಡ್ರೆ ಹೆಂಗೆ?
ನಿನ್ನೆ ನಿನ್ನ ಮಗಳು ತಡೆದಿದ್ದಕ್ಕೆ ದೆಯ್ಯ ನನ್ನ ರಕ್ತ ಕುಡಿದಂಗೆ ಹೋಯ್ತು. ಇಲ್ಲ ಅಂದ್ರೆ ನನ್ನ ರಕ್ತನ ಉಫ್ ಅಂತ ಹೀರ್ಕೊಬಿಟ್ಟು ಹಂಗೇನೇ ಜಂಪ್ ಆಗ್ಬಿಟ್ರದು. ನೀನ್ ಇದೊಳ್ಳೆ ಸಂದ ಕೇಳ್ತೀಯ, ನಮ್ಮನ್ ಸಾಯ್ಸ ಅಂತ ದೆಯ್ಯಗಳಿಗೆ ನೀನಿಯ ನಮಗ್ ಸಹಾಯ ಮಾಡು ಅಂತ ಕೇಳ್ತೀಯ? ಆ ದೆಯ್ಯಗಳು ಸಹಾಯ ಮಾಡೋಣ ಮಾಡ್ಬಿಡ್ತಾವ, ಸಾಯ್ಸಕ್ಕೆ ಅಂತ ನೀ ಕಾಯ್ಕೊಂಡವೆ. ಇದೊಳ್ಳೆ ಸಂದ ಕೇಳ್ತೀಯ ನೀನಂತೂ. ನೀನು ಇಷ್ಟ ಇಲ್ಲ, ನಿನ್ ಪಿಲಾನೂ ಇಷ್ಟ ಇಲ್ಲ. ಸುಮ್ಕೇನಿಯ ಹೋಗೆ, ನನ್ನ ತಲೆ ತಿನ್ನಕ್ ಹೋಗ್ಬೇಡ ನೀನಂತೂ. ಈ ಬ್ಯಾರೆ ಏನೋ ಉಪಾಯ ಹುಡ್ಕೊಂಡ್ ಸುಮ್ಕಿರು, ಆ ದೆಯ್ಯಗಳು ಸವಾಸನೆ ಸಾಕು.
ನಿಂಗೆ ಅದಕ್ಕೆ ಏನು ಅರ್ಥ ಹಾಕಿಲ್ಲ, ನಿನ್ ತಲೆಗೆ ಏನು ಬುದ್ಧಿ ಬರಕ್ಕಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಮಗಳು ಹೇಳ್ದಂಗೆ ದೆಯ್ಯ ಕೇಳ್ತಾ ಇತ್ತಾನೆ.
ಹ್ಞೂ ಹ್ಞೂ.
ಹಾ, ಅದಕ್ಕೆ ಈಗ ನಾವು ಕೇಳಿದ್ರೆ ಏನು ಮಾಡ್ಕೊಡಕ್ಕಿಲ್ಲ ದೆಯ್ಯ, ಅದೇ ನನ್ನ ಮಗಳು ಕೇಳಿದ್ರೆ ಎಲ್ಲ ಮಾಡ್ಕೊಡ್ತದೆ ತಾನೇ.
ಹ್ಞೂ ಹ್ಞೂ.
ಹೆಂಗೆ ನನ್ನ ಮಗಳು ಕಡೆಯಿಂದ ನೀನು ಎಲ್ಲ ಯೋಳ್ಸಿ ಎಲ್ಲ ಮಾಡಿಸಿ ಎಲ್ಲ ಇದು ಮಾಡಿಸಿದ್ರೆ ಹೆಂಗೆ? ನನ್ನ ಮಗಳನ್ನ ಕಂಡ್ರೆ ದೆಯ್ಯಕ್ಕೆ ಶಾನೇ ಅಂದ್ರೆ ಶಾನೇ ಇಷ್ಟ. ನನ್ನ ಮಗಳನ್ನ ಕಂಡ್ರೆ ಎಲ್ರಿಗೂ ಇಷ್ಟ ಬಿಡು, ನಿಮ್ಮಿಬ್ರನ್ ಬಿಟ್ಟು. ಅದಕ್ಕೆ ದೆಯ್ಯಕ್ಕೂ ನನ್ನ ಮಗಳನ್ನ ಕಂಡ್ರೆ ಶಾನೇ ಇಷ್ಟ. ನಾನು ನೆನ್ನೆ ಗಂಟ ಗಡ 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 ಅಂತ ನಡುಗ್ತಾ ಇದ್ದೆ. ಆದರೆ ಇವಾಗ ನನ್ನ ಮಗಳಿಗೆ ಏನು ಮಾಡ್ಲಿಲ್ವಲ್ಲ ದೆಯ್ಯ, ನಿನ್ನನ್ನು ಕಾಪಾಡದ್ಲ ನನ್ನ ಮಗಳು. ಅದಕ್ಕೆ ನಿನಗೆ ನನಗೆ ಭಾಳ ಧೈರ್ಯ ಅಂದರೆ ಭಾಳ ಧೈರ್ಯ ಬಂದ್ಬಿಟ್ಟೈತೆ. ಇವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಇವಾಗ ನನ್ನ ಮಗಳವಳಲ್ಲ, ನನ್ನ ಮಗಳಿಂದ ನಿನ್ಯ ಒಡವೆನೂ ಹುಡುಕ್ಸ್ಕೋಬೇಕು, ನನ್ನ ಮಗಳಿಂದ ನಿನ್ಯ ಎಲ್ಲನೂ ಕೆಲಸನೂ ಮಾಡಿಸ್ಕೋಬೇಕು. ನೋಡು, ಈಗ ನೋಡ್ತಾ ಇರ್ರಿ ನಾನು ಏನು ಮಾಡ್ತೀನಿ ಅಂತ ಹೇಳ್ಬಿಟ್ಟು.
ಬ್ಯಾಡ್ಲೇ ಪದ್ದಿ, ಬ್ಯಾಡ. ನಿನ್ ಮಗಳಿಗೆ ಏನಾರ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಸುಮ್ಕೆ ಏನೇ ಕಷ್ಟ ಆಗೋಗ್ಬಿಡ್ತದೆ. ಸುಮ್ಮನೆ ಯಾಕ್ಲೇ ಬೇಕು, ಬ್ಯಾಡ ಸುಮ್ಕಿರೇ.
ಏ ಏನಾಗಕ್ಕಿಲ್ಲ, ಅವಳ ಅಂತ ಅನ್ಕೋಬೇಡ, ಖತರ್ನಾಕ್ ಪಿಳ್ಳೆ ಇದು, ಸುಮ್ಕಿರು, ನನಗೆ ಹೇಳ್ತೀನಿ ಸುಮ್ನಿರು. ಬಂಗಾರಿ, ಮುದ್ದು ಬಂಗಾರಿ, ದೆಯ್ಯ ಐತಲ್ಲ ದೆಯ್ಯ, ನಿನ್ ಫ್ರೆಂಡು, ನೀನ್ ಏನ್ ಹೇಳಿದ್ರು ಕೇಳ್ತದ ಅದು? ಹ್ಞೂ ಕಣಮ್ಮ, ನಾನು ಏನ್ ಹೇಳಿದ್ರು ಕೇಳ್ತದೆ. ಆಹಾ, ನಮಗೂ ಇದೇನಿಯ ಬೇಕಿರೋದು, ಏನ್ ಹೇಳಿದ್ರು ಕೇಳ್ಬೇಕು. ಮಗಳೇ, ಒಂದ್ ಕೆಲಸ ಮಾಡ್ತೀಯಾ? ನಾವ್ ಇವಾಗೆಲ್ಲ ಕಷ್ಟ ಸಿಗಾಕಬಿಟ್ಟಿದೀವಿ. ಅಪ್ಪ ಏನ ಮನೆಗೆ ಬಿಟ್ಬಿಟ್ಟು ಬಂದಿದೀವಿ. ಅಪ್ಪ ಅಜ್ಜಿ ಎಲ್ರೂ, ನಿನ್ ಕೊಜ್ಜ ಏನೂ ಅಲ್ಲೇ ಐತೆ. ಅದಕ್ಕೆ ನಾನು ಹೇಳ್ದಂಗ್ ಮಾಡ್ತೀಯಾ? ಹೇಳಮ್ಮ. ಈಗ ನೀನ್ ಏನ್ ಮಾಡ್ಬೇಕು ಅಂದ್ರೆ, ನಿನ್ ಫ್ರೆಂಡ್ ದೆಯ್ಯನ್ನ ಕರೆದ್ಬಿಡು. ನಿನ್ ಫ್ರೆಂಡ್ ದೆಯ್ಯನ್ನ ಕರೆದ್ಬಿಟ್ಟು ಏನಂತ ಹೇಳ್ಬೇಕು ಅಂತ ಹೇಳಿದ್ರೆ ನೀನು, ದೆಯ್ಯ ನಮ್ದು ಒಡವೆ ಎಲ್ಲ ಕಳ್ದೋಗ್ಬಿಟ್ಟೈತಿ ಮನೆಯಾಗೆ, ನಾನು ಏನ್ ಹೇಳಿದ್ರು ಮಾಡ್ತೀಯಲ್ವ ನೀನು, ನಮ್ಮ ಒಡವೆ ಎಲ್ಲ ಐತೆ ಅಂತ ಹೇಳ್ಬಿಟ್ಟು ಹುಡುಕೊಟ್ಬಿಡು ಸಾಕು ಅಂತ ಹೇಳು. ಆಮೇಕಿಂದ ಅದು ಒಡವೆ ತಂದು ಕೊಡ್ತದೆ, ಸರೋಜಿ ಆಂಟಿಗೆ ಒಡವೆ ತಂದು ಕೊಡ್ತದೆ. ಅಮ್ಮ, ನಂಗೆ ಒಡವೆ ಬೇಡ, ನಂಗೆ ಕಜ್ಜಾಯ ಬೇಕು, ನನ್ ಕಜ್ಜಾಯ ತಂದು ಕೊಡು ಅಂತ ಹೇಳ.
<laughs> ಕಜ್ಜಾಯ ಎಲ್ಲಿ ಚೆನ್ನಾಗಿರಕ್ಕಿಲ್ಲ, ಮನೆಯಾಗೆ ಕಜ್ಜಾಯ ಸಂದಕ್ಕಿರ್ತದೆ. ಅಜ್ಜಿ ತಕ ಬಂದೈತಲ್ಲ ಕಜ್ಜಾಯ, ಅಲ್ಲಿ ಸಂದಕ್ಕಿರ್ತದೆ ಕಜ್ಜಾಯ. ಇಲ್ಲೆಲ್ಲ ಬ್ಯಾಡ ಸುಮ್ಕಿರು, ನಾನು ಹೇಳಿದ ಮಾತು ಕೇಳು ನೀನು, ಸರಿನಾ? ನೀನು ಒಳ್ಳೆ ಪುಟ್ಟಿ ಅಲ್ವಾ, ನನ್ನ ಬಂಗಾರಿ ಪುಟ್ಟಿ ಅಲ್ವಾ, ನನ್ನ ಮುದ್ದಿ ಪುಟ್ಟಿ ಅಲ್ವಾ ನೀನಂತನೂ. ಅದಕ್ಕೆ ನೀ ಫಸ್ಟು ಒಡವೆ ತಕೊಬಿಟ್ಟು ಬಾ ಅಂತ ಹೇಳು, ಆಮೇಕಿಂದ ನಾನು ಬ್ಯಾರೆ ಏನು ಮಾಡಬೇಕು ಅಂತ ಹೇಳ್ಕೊಡ್ತೀನಿ, ಸರಿನಾ?
ಹ್ಞೂ ಸರಿ ಕಣಮ್ಮ, ಆಯ್ತು.
ಸರಿ ತರ್ಸು ನೋಡೋಣ ನಿನ್ನ ಫ್ರೆಂಡ್ ಹತ್ರ.
ಶಶಾಂಕು, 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 ಫ್ರೆಂಡ್ ಫ್ರೆಂಡ್, ನಾನು ಹೇಳಿದ್ದೆಲ್ಲ ನೀನ್ ಮಾಡ್ತೀನಿ ಅಂತ ಹೇಳ್ದೆ. ನಾನು ಹೇಳಿದ್ದೆಲ್ಲ ನೀನ್ ಮಾಡ್ತೀಯ ತಾನೇ? ಹಾ, ನಿನ್ಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ಹೇಳು ಏನ್ ಮಾಡ್ಬೇಕು ಅಂತ. ನಿಮ್ಮ ಅಮ್ಮನ್ ನಾಲ್ಕು ಬಾರಿಸ್ಲಾ, ಇಲ್ಲ ಅಲ್ಲಿ ನಿಂತವಲ್ಲ ಎರಡು ಆ ಕಮಂಗಿಗಳು ನಾಲ್ಕು ಬಾರಿಸ್ಲಾ ಹೇಳು.
ಟಿ ಶಶಾಂಕ್ ಬಂದ?
ಸುಮ್ಕಿರಮ್ಮ ನೀನು, ನನ್ನ ಫ್ರೆಂಡ್ ಹತ್ರ ಮಾತಾಡ್ತಾ ಇವ್ನಿ ನಾನು.
ಯಾಕಪ್ಪ ನಮ್ಮ ಕಣ್ಣಿಗೆ ಮಾತ್ರ ಕಾಣಕ್ಕಿಲ್ಲ? ಹಾ, ಇವಳ ಕಣ್ಣಿಗೆ ಮಾತ್ರ ಎಲ್ಲನೂ ಕಾಣಿಸ್ತದೆ. ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಕಣ್ಣೇನ ಹಿಂಗೋಗ್ಬಿಟ್ಟೈತಾ ಏನು ಅಂತ ಗೊತ್ತಾಯ್ತಿಲ್ಲ. ಈ ಕತ್ಲೆ ಒಳಗಡೆ ಇದ್ದು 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 ಕಣ್ಣೆಲ್ಲ ಮಂಜಾಯ್ತೈತೆ. ನಾವು ಹಿಂಗೇನೇ ಇದ್ರೆ ಇಲ್ಲೇನೇ ಸತ್ತೋಗ್ಬಿಡ್ತೀವಿ ಅನ್ನಿಸ್ತದೆ. ನನ್ನ ಮಕ್ಕಳು ಊಟ ತಂದು ಕೊಡ್ತೀನಿ ಅಂತ ಹೇಳ್ಬಿಟ್ಟು 2 ದಿನದಿಂದ ಊಟನೂ ತಂದು ಕೊಡಲಿಲ್ಲ, ಏನೂ ತಂದು ಕೊಡಲಿಲ್ಲ. ಏನೋ ಇಲ್ಲೇ ಸಾಯ್ಸಾಕ್ಬಿಡ್ಬೇಕು ಅಂತ ಏನೋ ಪಿಲನ್ ಗಿಲನ್ ಮಾಡ್ಬಿಟ್ಟವ್ರು ಏನು ಕತ್ಯೋ. ಈ ಪದ್ದು ಮಗಳು ನಂಬ್ಕೊಂಡು ನಾವಿಲ್ಲಿರ್ಬೇಕಾ? ಅಯ್ಯೋ.
ಫ್ರೆಂಡ್ ಫ್ರೆಂಡ್ ಅದು ಫ್ರೆಂಡ್ ನಮ್ದು ಒಡವೆ ಕಳ್ದೋಗ್ಬಿಟ್ಟೈತೆ ಫ್ರೆಂಡ್. ಇಲ್ಲಿ ನಂದಲ್ಲ, ಅಲ್ಲಿ ಅವಳಲ್ಲ ಅವಳ ಅವಳಲ್ಲ ಅವಳು ರಚ್ಚುದು ಅವಳದು ಒಡವೆ ಇಲ್ಲಿ ಎಲ್ಲೋ ಮನೆಯಾಗೆ ಕಳ್ದೋಗ್ಬಿಟ್ಟೈತೆ ಫ್ರೆಂಡ್. ಅದಕ್ಕೆ ನನ್ಗಲ್ಲೆಲ್ಲ ಅದೆಲ್ಲ ಐತೆ ಅಂತ ಹೇಳ್ಬಿಟ್ಟು ತಂದ್ಕೊಡ್ತೀಯ ಫ್ರೆಂಡ್ ನೀನು? ಎಲ್ರೂ ನನ್ನ ನಿನ್ನ ಫ್ರೆಂಡ್ಶಿಪ್ ಸಂದಕ್ಕಿಲ್ಲ ಅಂತವ್ರೆ. ಫ್ರೆಂಡ್ಶಿಪ್ ಅಂದ್ರೆ ಸಂದಕೈತೆ, ಏನ್ ಹೇಳಿದ್ರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ತೋರಿಸ್ಬೇಕಲ್ವಾ ಫ್ರೆಂಡ್? ಅಷ್ಟೇ ತಾನೇ, ನಾನ್ ನೋಡ್ತಾ ಇರು ಹೆಂಗ್ ತಗೊಂಡ್ ಬರ್ತೀನಿ ಅಂತ ಹೇಳಿ. Thank you friend, thank you so much. Beer ಬಿರ್ನ ತಗೊಬಿಟ್ಟು ಬಂದ್ ಕೊಡು, ನಾವು ಬೀರ್ ಬಿರ್ನ ನೋಡ್ಬೇಕು ಅದನ್ನ. ಆಮೇಕಿಂದ ನಾನು ನೀನು ಒಳ್ಳೆ ಫ್ರೆಂಡ್ ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮಂಗೂ ಇಲ್ಲಿ ನಿಂತಿರೋರ್ಗು ಎಲ್ರಿಗೂ ತೋರಿಸ್ಬೇಕು. ಅದಕ್ಕೆ ಹೋಗ್ಬಿಟ್ಟು ತಕೊಂಬಿಟ್ಟು ಬಾ. ಹ್ಮ್ ಆಯ್ತು.
ಪುಟಿ ಪುಟಿ.
ಏನಮ್ಮ?
ಪುಟಿ ತಂದ್ಕೊಡ್ತಾನಂತ ತಂದ್ಕೊಡ್ತಾನಂತ ನಿನ್ ಫ್ರೆಂಡು. ನೀನ್ ಸುಳ್ ಸುಳ್ಳು ಮಾತಾಡ್ತಿಲ್ಲ ತಾನೇ?
ಅಮ್ಮ, ನನ್ ಫ್ರೆಂಡು ಅಂದ್ರೆ ಫ್ರೆಂಡು, ನಿನ್ ತರ ಫ್ರೆಂಡ್ ಅಲ್ಲ ಕಣಮ್ಮ ನನ್ ಫ್ರೆಂಡು. ನನ್ ಫ್ರೆಂಡು ಅಂದ್ರೆ ಫ್ರೆಂಡ್, ಹೇಳಿದ್ದೆಲ್ಲ ಮಾಡ್ತಾರೆ ನನ್ ಫ್ರೆಂಡು. ನಿನ್ ಫ್ರೆಂಡ್ ಏನು ಮಾಡಕ್ಕಿಲ್ಲ.
ಲೇ ಪದ್ದಿ, ನಮ್ಮ ಫ್ರೆಂಡ್ಶಿಪ್ ಬಗ್ಗೆ ಮಾತಾಡ್ತಾಳು ನೋಡಿ ನಿನ್ ಮಗಳು.
ನೀನು ಹುಸಿ ಬಾಯಿ ಮುಚ್ತೀಯ ಇವಾಗ? ನಿಂಗೇನು ಒಡವೆ ಬೇಕಾ ಇಲ್ಲ ಚಿಕ್ಕ ಹುಡುಗಿತ ಕಿತ್ತಾಡೋದ್ ಬೇಕಾನೆ?
ಒಡವೆನೇ ಬೇಕು.
ಮತ್ತೆ ಬಾಯಿ ಮುಚ್ಕೊಂಡು ನಿಂತ್ಕ. ಪುಟ್ಟಿ, ಇವಾಗ ಒಡವೆ ಎಲ್ಲ ತಂದು ಕೊಟ್ಮೇಲೆ ಈಗ ನಮ್ಮ ಮನೆಗೆ ಅಂತ ಹೇಳ್ಬಿಟ್ಟು ಅವಾಗ ನಮ್ಮ ಅಣ್ಣಗ ಅದು ಯಾರೋ ಹಣ್ಣುಗಳು ಬಂದ್ಬಿಟ್ಟು ಇಲ್ಲಿ ನಮ್ಮ ನಿಮ್ಮ ಮನೆ ಒಳಗಡೆ ಕೂಡಾಕ್ಬಿಟ್ಟು ಹೋದ್ರಲ್ಲ, ಅವ್ರಿಗೆ ಬೆಲ್ಲ ಹಾಕ್ಕೊಡ್ಬೇಕು. ಈಗ ಅವ್ರನ್ನ ಹಿಡ್ಕೊಂಡು ಈ ಮನೆ ಒಳಗಡೆ ಹಾಕಿ ನಾವು ಈಚೆ ಕಡೆಗೆ ಹೋಗಂಗೆ ಏನಾರ ಒಂದು ಪಿಲಾನ್ ಮಾಡ್ಬೇಕು ನೀನು, ಸರಿನಾ? ದೆಯ್ಯ ಜೊತೆ ನೀನು ದೆಯ್ಯ ನಿನ್ನ ಫ್ರೆಂಡ್ ಅಲ್ವಾ, ನೀನು ಸೇರ್ಕೊಂಬಿಟ್ಟು ಹೆಂಗನ ಮಾಡೊಂದು ಒಳ್ಳೆ ಪಿಲಾನ್ ಮಾಡ್ಬಿಟ್ಟು ಆ ಹಣ್ಣುಗಳನ್ನ ಕೂಡಾಕ್ಬಿಡೋಣ, ನಾವು ಈಚೆ ಕಡೆಗೆ ಹೋಗ್ಬಿಡೋಣ, ಸರಿನಾ? ಕಣ್ಣ ಮುಚ್ಚಲೆ ಆಟ.
ಅಮ್ಮ ಕಣ್ಣ ಮುಚ್ಚಲೆ ಆಟ ಸಂದಕ್ಕಿಲ್ಲ ಕಣಮ್ಮ. ಆ ಎಣ್ಣೆಯರ್ ಬಂದ್ರೆ ಕುಂಟೆ ಬಿಲ್ಲೆ ಆಡೋಣ.
<laughs> ಕುಂಟೆ ಬಿಲ್ಲೆನ ನೀನು ನಿಮ್ಮ ಅಜ್ಜಿ ಸೇರ್ಕೊಂಡು ಅಲ್ಲೇ ಆಡಿವ್ರಂತೆ, ಸರಿನಾ? ಅಲ್ಲಿ ಚೆನ್ನಾಗಿ ಆಡ್ರಿ ಕುಂಟೆ ಬಿಲ್ಲೆನ, ಆದ್ರೆ ಇಲ್ಲಿ ಬೇಡ.
ಆ ಅಜ್ಜಿ ಬರಕಿಲ್ಲ ಕಣಮ್ಮ, ನೀನೇ ಬತ್ತೀಯಾ?
ಸರಿ, ಇಲ್ಲಿಂದ ಹೋದ್ಮೇಲೆ ನಾನು ನೀನು ಕುಂಟೆ ಬಿಲ್ಲಾಡೋಣ. ಈಗ ಸದ್ಯಕ್ಕೆ ಇಲ್ಲಿಂದ ಹೆಂಗ್ ಹೋಗೋದು ಅಂತ ಮಾತ್ರ ಯೋಚನೆ ಮಾಡೋಣ. ಅಲ್ಲಿ ಕಜ್ಜೆ ಎಲ್ಲನೂ ನಿಮ್ಮ ಅಜ್ಜಿ ತಿಂದಾಕ್ಬಿಡ್ತಾಳೆ ಹೋಗ್ಲಿಲ್ಲ ಅಂತ ಹೇಳಿದ್ರೆ. ಒಸಿ ಸುಮ್ಕಿರು.
ಸರಿ ಅಮ್ಮ. ಫ್ರೆಂಡ್ ತಗೋ.
ಅಮ್ಮ, ಇದ್ರಾಗೆ ಒಡವೆ ಇರ್ಬೇಕೋ ಏನೋ.
ಇದ್ರಾಗ ಐತಾ ಫ್ರೆಂಡ್? ಇದ್ರಾಗ ಐತಾ ಒಡವೆ ಎಲ್ಲಾನುವೆ? ಹೌದು, ಇದ್ರೊಳಗಡೆ ಒಡವೆ ಎಲ್ಲಾನು ಐತೆ. ಮೇಲ್ಗಡೆ ರೂಮ್ ಐತಲ್ಲ, ಆ ಮೇಲ್ಗಡೆ ರೂಮ್ನಾಗೆ ವಾಶ್ ರೂಮ್ ಒಳಗಡೆ ಇತ್ತು ಇದು. ಎಲ್ಲಾದ್ರೂ ಇರ್ಲಿ ಬಿಡಿ ಫ್ರೆಂಡ್, ತಕ ಬಂದಲ್ಲ ಅಷ್ಟೇ ಸಾಕು. Thank you, thank you. ನೀನ್ ಸುಮ್ಕೆ ಹೇಳ್ತೀಯ, ನನ್ ಜೊತೆ ಆಟ ಆಡಕ್ಕೆ ಬರಕ್ಕಿಲ್ಲ ನೋಡ್. ನಿನ್ಗೋಸ್ಕರ ಅಂತ ಹೇಳ್ಬಿಟ್ಟು ಬ್ಯಾಗ್ ಎಲ್ಲ ತಂದ್ಕೊಟ್ಬಿಟ್ಟಿವ್ನಿ. ಫ್ರೆಂಡ್, ಇದು ನಂದಲ್ಲ, ಅವ್ರದ್ ಬ್ಯಾಗ್ ಅವ್ರು ಕೊಟ್ಬಿಡು. ಅಮ್ಮ ಹೇಳ್ತು ಅವ್ರ ಬ್ಯಾಗ್ ಅವ್ರು ಕೊಟ್ಬಿಡ್ಬೇಕು ಅಂತ ಹೇಳ್ಬಿಟ್ಟು. ಸರಿ ಆಯ್ತು.
ತಗೊಳ್ಳಿ ತಗೊಳ್ಳಿ ಬ್ಯಾಗ. ಅಯ್ಯೋ ನೋಡಿ, ಅದ್ರಾಗೆ ಒಡವೆ ಪಡವೆ ಒಬ್ಬೋ ಇಲ್ವೋ? ಅವ್ವೆ ಕಣಮ್ಮ, ಅವ್ವೆ ಕಣಮ್ಮ, ಎಲ್ಲನೂ ನೋಡಿ ಇಲ್ಲಿ ಸಂದಾಗೆ ಕಾಣಿಸ್ತಾವೆ ಎಲ್ಲ.
ಸಿಕ್ಕುದ್ವೇನೆ ಎಲ್ಲನೂನುವೆ?
ಅಯ್ಯೋ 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 ಅಯ್ಯೋ, ನನ್ನ ಒಡವೆ ಎಲ್ಲ ಸಿಕ್ಬಿಡು. ಅಯ್ಯೋ ಭಗವಂತನೇ, ಕೊಡೆ ಈ ಕಡೆ. ಇಷ್ಟು ಒಡವೆಗೋಸ್ಕರ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತೇನೆ. ಆದ್ರೆ 5 ಲಕ್ಷ ರೂಪಾಯಿ ಸದ್ಯ 5 ಲಕ್ಷ ರೂಪಾಯಿ ಹೋದ್ರು ಒಡವೆ ನನ್ನ ಸಿಕ್ತಲ್ಲ, ಅಷ್ಟೇ ಸಾಕು.
ಅಪ್ಪ, ಸದ್ಯ ನಿಮ್ಮ ಒಡವೆ ನಿಮಗ್ ಸಿಕ್ತಲ್ಲ ಬುಡೆ.
ಇದೆಲ್ಲ ನಿನ್ನ ಮಗಳಿಂದ ನಿನಗೆ ಸಿಕ್ಕಿದ್ದು. ನಿನ್ನ ಮಗಳಿಗೆ ಮೊದಲು ದೊಡ್ಡ ನಮಸ್ಕಾರನೇ. ನನ್ನ ಜೀವನ, ನನ್ನ ಸಂಸಾರ ಎಲ್ಲನೇ ಉಳಿಸ್ಬಿಟ್ಲು.
ಫ್ರೆಂಡ್, ತುಂಬಾ ತುಂಬಾ thanks friend. ನನ್ಗೋಸ್ಕರ ನೀನ್ ಬ್ಯಾಗ್ ಎಲ್ಲ ತಗೊಂಬಿಟ್ ಬಂದೆ ಫ್ರೆಂಡ್. ನಮ್ಗೋಸ್ಕರ ನೀನ್ ತಗೊಂಬಿಟ್ ಬಂದಿರೋದು ಫ್ರೆಂಡ್. ಆದ್ರೆ ಒಂದೇ ಒಂದ್ ಬೇಜಾರು ಫ್ರೆಂಡ್, ನಮ್ಮನ್ನ ಯಾರೋ ಇಲ್ಲಿ ಕರ್ಕೊಂಬಂದ್ಬಿಟ್ಟು, ಅದ್ ಯಾರೋ ಈ ಬ್ರಣ್ಣವ್ರು ಕರ್ಕೊಂಬಂದ್ಬಿಟ್ಟು ಫ್ರೆಂಡ್, ನಮ್ಮನ್ನ ಈ ಮನೆ ಒಳಗಡೆ ಕೂಡಾಕ್ಬಿಟ್ಟವ್ರೆ ಫ್ರೆಂಡ್. ಹಾ, ಗೊತ್ತು ಗೊತ್ತು ಫ್ರೆಂಡ್. ಅವರಿಂದ ನಮ್ಮ ಅಜ್ಜಿ ಕಜ್ಜಾಯ ಎಲ್ಲ ತಿಂದಾಕ್ತಾಳೆ ಫ್ರೆಂಡ್. ನಮ್ ಕಜ್ಜಾಯ, ನಮ್ಮ ಅಜ್ಜಿ ಕಜ್ಜಾಯ ಎಲ್ಲ ತಿಂದಾಕ್ಬಿಡ್ತೈತಲ್ಲಿ. ಅದಕ್ಕೆ ಅವ್ರನ್ನ ಇಲ್ಲಿ ಇರಿಸ್ಬಿಟ್ಟು ನನ್ನ ಇವ್ರನ್ನೆಲ್ಲನೂ ಫ್ರೆಂಡ್ ಬಿಟ್ಬಿಡ್ಬೇಕು ಫ್ರೆಂಡ್ ಈಚೆ ಕಡೆಗೆ. ನನ್ಗೂ ಊಟ ಇಲ್ದಿದಂಗ್ ಮಾಡ್ಬಿಟ್ಟವ್ರೆ ಫ್ರೆಂಡ್ ಅವರು. ಅಷ್ಟೇ ತಾನೇ, ನೀನೇನ್ ಯೋಚನೆ ಮಾಡ್ಬೇಡ. ಅವರೇ ನೋಡು ಹೆಂಗ್ ಇಲ್ಲಿಗ್ ಬರ್ತಾರೆ ಅಂತ ಹೇಳ್ಬಿಟ್ಟು. ನಾನ್ ನಿಮ್ಗೆ ಹೆಂಗೆ ಒಳ್ಳೇದ್ ಮಾಡ್ತೀನಿ, ಅವ್ರಿಗೆ ಹೆಂಗ್ ಬುದ್ಧಿ ಕಲಿಸ್ತೀನಿ ಅಂತ ಹೇಳ್ಬಿಟ್ಟು ನೀನ್ ನೋಡ್ತಾ ಇರು. ನೀನಂದ್ರೆ ನನಗೆ ತುಂಬಾ ಇಷ್ಟ. ನಿನ್ ಜೊತೆ ನಂಗೆ ಆಟ ಆಡೋದು ಅಂದ್ರೆ ತುಂಬಾ ಇಷ್ಟ. ಈಗ ನಾನು ನನ್ ಜೊತೆ ಆಟ ಆಡಕ್ ಬಂದ್ರೆ ನೀನ್ ಹೇಳಿದ ಕೆಲ್ಸ ಎಲ್ಲ ನಾನು ಮಾಡ್ತೀನಿ. ಆ ಸರಿನಾ? ಅಮ್ಮ, ಆಟ ಆಡ್ಕೊಂಡ್ರೆ ದೆಯ್ಯ ಹೇಳಿದೆಲ್ಲ ಮಾಡ್ತದಂತೆ ಕಣಮ್ಮ.
ಅಯ್ಯೋ ಪುಟ್ಟಿ, ದೆಯ್ಯದ ಜೊತೆ ಆಟ ಆಡೋದು ಅಂದ್ರೆ ಏನಪ್ಪ? ಪುಟ್ಟಿ, ನನ್ನ ಕಣ್ ಮುಂದೆನೆ ಆಟ ಆಡ್ಬೇಕು, ಬ್ಯಾರೆ ಎಲ್ಲೂ ಹೋಗ್ಬಾರ್ದು. ನನ್ನ ಮುಂದೆನೆ ಇರಂಗಿದೆ ಆಟ ಆಡು.
ಅಮ್ಮ ಸರಿ ಆಯ್ತು, ನಿಮ್ಮ ಅಮ್ಮನ್ ಮುಂದೆನೆ ನೀ ಆಟ ಆಡೋಣ, ಇಲ್ಲೇ ನೀ ಆಟ ಆಡೋಣ, ಸರಿನಾ? ಬಾ, ಇಲ್ಲ ಆಟ ಆಡೋಣ ಬಾ. ನಾನ್ ಬಚ್ಚಿಕಂತೀನಿ, ನೀನ್ ಹುಡುಕ್ಬೇಕು. ಹ್ಞೂ ಸರಿ ಆಯ್ತು, ಈಗ ನಾನು ಹುಡುಕ್ತೀನಿ, ನೀನ್ ಎಲ್ಲಿದ್ಯಾ ಅಂತ ಹೇಳ್ಬಿಟ್ಟು ಹುಡುಕ್ತೀನಿ.
ಪುಟ್ಟಿ, ಇಲ್ಲೇ ಇರ್ಬೇಕು, ನನ್ನ ಕಣ್ಣು ಕಾಣಂಗೆ ಇರ್ಬೇಕು. ಆ ಕಡೆ ಈ ಕಡೆ ಎಲ್ಲೂ ಹೋಗ್ಬಾರ್ದು. ಈಗಲೇ ಹೇಳಿದೀನಿ, ಆ ಕಡೆ ಈ ಕಡೆ ಹೋದೆ ಅಂದ್ರೆ ಸುಮ್ಕಿರಕ್ಕಿಲ್ಲ ನಾನು. ಆ
ಸರಿ ಕಣಮ್ಮ, ಆಯ್ತು ಕಣಮ್ಮ.
ನಾನು ಹಾಕಿದ ಪ್ಲಾನು ಇವಾಗ ವರ್ಕ್ ಆಯ್ತದ ನೋಡು. ನನ್ನ ಮಕ್ಕಳು ಇಲ್ಲಿಗೆ ಬರಬೇಕು, ಅವ್ರಿಗೆ ದೆಯ್ಯ ಹಾಕೊಂಡು ಚೆನ್ನಾಗಿ ರುಬ್ಬೇಕು, ನಮ್ಮನ್ನ ಬಿಟ್ಬಿಟ್ಟು ಕಳಿಸ್ಬೇಕು. ಅಷ್ಟೇನಿಯ ಬೇಕಿರೋದು ನನಗಂತೂ, ಬ್ಯಾರೆ ಇನ್ನೇನು ಬೇಕಿಲ್ಲ. ಸದ್ಯ ನನ್ನ ಗಂಡನ ಮತ್ತೆ ಎಲ್ಲ ಕಾಯ್ತಾ ಇರ್ತಾರೆ, ಮನೆಗೆ ಹೋಗ್ಬೇಕು ನಾನಂತೂ.